ಪೋಲು, ನೀರು ಪೋಲು, ನೀರಿಲ್ಲ, ನೀರಿಲ್ಲ. ಮನೆಗೊಂದು ಇಂಗು ಗುಂಡಿ, ಮನೆಗೊಂದು ಇಂಗು ಗುಂಡಿ. ನೀರಿಲ್ಲ, ನೀರಿಲ್ಲ, ನೀರಲು, ನೀರಲು. ಜಲ ಸಂರಕ್ಷಣೆ, ಜಲ ಸಂರಕ್ಷಣೆ, ಜಲ ಸಂರಕ್ಷಣೆ. ನೀರು ಉಳಿಸಿ, ನೀರು ಉಳಿಸಿ, ನೀರು ಪೋಲು, ನೀರು ಪೋಲು. ಜಲದೂತ ಅನ್ನುವಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕಂತ ಆದೇಶ ಮಾಡಿದೆ. ಜಲದೂತ ಅಂದ್ರೆ ನೀರನ್ನ ಸಂರಕ್ಷಣೆ ಮಾಡಬೇಕು ನಾವೆಲ್ಲ. ನೀರನ್ನ ಸಂರಕ್ಷಣೆ ಮಾಡಿದಾಗ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ ಅದ, ಪರಿಸರ ಉಳಿಲಿಕ್ಕೆ ಸಾಧ್ಯ ಅದ. ಎಲ್ಲಕ್ಕಿಂತ ಮುಖ್ಯವಾಗಿ ನೀರು ಬೇಕು. ಅನ್ನ ಇಲ್ಲದೆ ಎರಡು ದಿವಸ ಬದುಕಬಹುದು. ನೀರು ಮತ್ತು ಗಾಳಿ ಇಲ್ಲದೆ ಬದುಕಲು ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲಿ ಏನಾದರೂ ಬೇರೆ ವಸ್ತು ಇದ್ರೂ ಕೂಡ ನೀರಿನಲ್ಲಿ ನಾವು ಏನನ್ನು ಸ್ವಚ್ಛತೆ ಮಾಡಕ್ಕೆ ಸಾಧ್ಯ ಇಲ್ಲ. ನಮ್ಮ ಮನೆಯಲ್ಲಿ ಹಾಲಿದ್ರೆ ಹಾಲಿನ ಕೈ ತೊಳೆಯಕ್ಕಾಗತ್ತ, ಪಾತ್ರೆ ತೊಳೆಯಕ್ಕಾಗತ್ತ, ಬಟ್ಟೆ ತೊಳೆಯಕ್ಕಾಗತ್ತ? ಎಲ್ಲವೂ ಕೂಡ ಏನ್ ಬೇಕು? ನೀರು ಬೇಕು. ಒಂದೊಂದು ಹನಿ ಹನಿ ನೀರು ಕೂಡ ಇಷ್ಟೊಂದು ಬೆಲೆ ಅಂದ್ರೆ ಜೀವವಿದ್ದ ಹಾಗೆ. ಅದಕ್ಕೆ ಹೇಳ್ತಾರೆ, ನೀರಿಲ್ಲದೆ ಶಾಲೆಗಳಂದ್ರೆ ಶಾಲೆಗಳಲ್ಲಿ ಪಟ್ಟಣದ ಗ್ರಾಮಗಳ ಜನರ ಮಕ್ಕಳು ಎಲ್ಲಾ ಶಾಲೆಯಲ್ಲಿ ಇರ್ತಾರೆ. ಎಲ್ಲರೂ ಓಡಿಯ ಜನ ಜಾಗೃತರಾಗ್ತಾರೆ. ನೀವು ಕೂಡ ಮನೆಯಲ್ಲಿ ಹೋಗಿ ನಿಮ್ಮ ತಂದೆ, ತಾಯಿ, ಅಣ್ಣ, ತಮ್ಮಂದ್ರು, ಅಕ್ಕ, ತಂಗಿ ಎಲ್ಲರಿಗೂ ನೀವು ಹೇಳ್ಬೇಕು, ನೀರನ್ನ ಹಾಳು ಮಾಡದೆ ನೀರನ್ನ ಸಂರಕ್ಷಣೆ ಮಾಡುವುದು ಮತ್ತೆ ಭೂಮಿಯಲ್ಲಿ ಇಂಗುವಂತ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಈ ಮಕ್ಕಳಿಂದ ಸಾಧ್ಯ ಅನ್ನುವಂತ ಉದ್ದೇಶದ ಸರ್ಕಾರ ಶಾಲಾ ಕಾಲೇಜುಗಳು ಹೇಳಿ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಹೋಗಿ ಅರಿವು ಮೂಡಿಸಿದ್ವಿ. ನೀವು ಕೂಡ ಮನೆಯಲ್ಲಿ ಹೋಗಿ ಹೇಳಿ, ನೀರನ್ನ ಹಾಳು ಮಾಡಬೇಡಿ, ನೀರನ್ನು ವ್ಯರ್ಥ ಹಾಳು ಮಾಡಬೇಡಿ. ಒಂದು ಕೊಡ ನೀರು ಬೇಕಾದ್ರೆ ನೀವು ಎರಡು ಕೊಡ ನೀರನ್ನ ಹಾಳು ಮಾಡಬೇಡಿ. ಒಂದು ಬಟ್ಟೆ ತೊಳೆದು ಒಂದೇ ಕೊಡ ಬೇಕಾದ್ರೆ ಎರಡು ಕೊಡ ಚೆಲ್ಲೋದು ಬೇಡ. ಅದು ನೀರು ಚೆಲ್ಲೋದು ಕೂಡ ಏನಾಗಬೇಕು? ಅದು ಭೂಮಿಯಲ್ಲಿ ಇಂಗುವಂತೆ ಮಾಡಬೇಕು. ಈ ರೀತಿ ಮಾಡಿದ್ರೆ.